ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡನ್ನ ಒಂದು ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಇದು ಕಳಪೆ ಪ್ರೋಮೋ ಅಂತಲೇ ಹೇಳ್ಬೋದು. ಕಳಪೆ ಪ್ರೋಮೋ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಅಲ್ಲಿ ಕಳಪೆ ಆಗಿರುವಂಥ ರಜತ್ ಅವರು ಸೊ ಜೈಲಲ್ಲಿದ್ದಾರೆ. ಸೊ ಅವ್ರದ್ದೇ ಒಂದು ರೀತಿಯಲ್ಲಿ ಪ್ರೋಮೋ, ಅವ್ರದ್ದೇ ಹೈಲೈಟ್ ಮಾಡಿ ಒಂದು ಪ್ರೋಮೋ ಮಾಡಾಕಿದ್ದಾರೆ. ಒಂದು ರೀತಿಯಲ್ಲಿ ಗುಡ್ ಅಂತಲೇ ಹೇಳ್ಬೋದು ರಜತ್ ಪರವಾಗಿ ನೋಡ್ತಾ ಇದ್ದರೆ. ಯಾಕಂದರೆ ಇಂಥ ಒಂದು ಚಿಕ್ಕ ಒಂದು ಟೈಮಲ್ಲೇ ಒಂದು ಹೈಲೈಟ್ ಹಾಕಿದ್ದಾರೆ. ಸೊ ಅದು ಯಾವ ಕಾರಣದಿಂದ ಹೈಲೈಟ್ ಆಗಿದ್ದಾರೆ ಅಂತ ಆಲ್ರೆಡಿ ಗೊತ್ತಿರುವಂಥ ವಿಚಾರನೇ, ಆಲ್ರೆಡಿ ಪ್ರೀ ಪ್ಲ್ಯಾನ್ ಮಾಡ್ಕೊಂಡು ಬಂದಿರುವಂಥದ್ದು ಕ್ಲಿಯರಾಗಿ ಗೊತ್ತಾಗ್ತಿದೆ. ಸೊ ಅಲ್ಲಿ ಬಂದಂಗೆ ಬಿಲ್ಡಪ್ಗಳ ಮಾತುಗಳು, ಜೊತೆಗೆ ಕೆಲವೊಂದು ಬ್ಯಾಡ್ ವರ್ಡ್ಸ್ಗಳು, ಕೆಲವೊಂದಲ್ಲ ಸುಮಾರು ಬ್ಯಾಡ್ ವರ್ಡ್ಸ್ಗಳೆಲ್ಲ ಯೂಸ್ ಮಾಡಿ ಹೈಲೈಟ್ ಆಗಿ ಮಾಡ್ತಿದ್ದಾರೆ. ಆ್ಯಂಡ್ ಬಿಗ್ ಬಾಸ್ ಅವರು ಅವ್ರನ್ನೇ ಪ್ರೋಮೋ ಹಾಕ್ಬಿಟ್ಟು ಅವ್ರನ್ನ ಹೈಲೈಟ್ ಮಾಡ್ತಿದ್ದಾರೆ. ಒನ್ ವರ್ಸಸ್ ಇಡೀ ಮನೆ ಅನ್ನೋ ರೀತಿಯಲ್ಲಿ ಇದು ಫಾರ್ಮುಲಾ ನಾರ್ಮಲಿ ವರ್ಕ್ ಆಗೇ ಆಗುತ್ತೆ. ಸೊ ಅವಾಗ ಪ್ರಥಮಿಂದ ಹಿಡ್ಕೊಂಡು ಜಗದೀಶ್ ಹಿಡ್ಕೊಂಡು ಇವಾಗ ರಜತ್ವರೆಗೂ ಕೂಡ ಇದು ವರ್ಕ್ ಆಗುತ್ತೆ. ಯಾಕಂದರೆ ಒನ್ ವರ್ಸಸ್ ಆಲ್ ಅಂತ ಆದಾಗ ಸೊ ಒಬ್ಬ ಮನುಷ್ಯಂಗೆ ಅವನಿಗೆ ಶೋನಲ್ಲಿ ಹೈಲೈಟ್ ಆಗಬೇಕು ಅಷ್ಟೇ, ಅವನಿಗೆ ಮಾನ ಮರ್ಯಾದೆ ನಾಚಿಕೆ ಇದ್ರದ್ದು ಯಾವುದ್ರೂ ಮ್ಯಾಟ್ರ್ ಆಗಿಲ್ಲ ಅಂತಂದರೆ ಓನ್ಲಿ ಹೈಲೈಟ್ ಆಗಬೇಕು ಅಂತಂದರೆ ಈ ಥರದ ಒಂದು ಕಂಟೆಸ್ಟೆಂಟ್ಗಳು ಅವ್ರಿಗೆ ಅವಶ್ಯಕತೆ ಇರುತ್ತೆ. ಆ್ಯಂಡ್ ಇವರೆಲ್ಲ ಬದುಕ್ತಿರೋವಂಥದ್ದೇ ರಿಯಾಲಿಟಿ ಶೋಗಳು ನಂಬ್ಕೊಂಡೇ. ಸೊ ಅದಕ್ಕೋಸ್ಕರ ಇವ್ರದ್ದು ಪಾಪ್ಯುಲಾರಿಟಿ ಆಗಲೇಬೇಕು, ಪಾಸಿಟಿವ್ ಆರ್ ನೆಗೆಟಿವ್ ಏನೋ ಒಂದು ಆಗಲೇಬೇಕು ಅಂತಂದರೆ ಸೌಂಡ್ ಮಾಡಲೇಬೇಕು. ಇವರಿಗೆ ಮನೆ ಮಠ ಇದ್ರ ಬಗ್ಗೆ ಯಾವುದ್ರ ಬಗ್ಗೆನೂ ಒಂದು ಈ ರೆಸ್ಪೆಕ್ಟ್ ಅನ್ನೋದಿರುತ್ತಲ್ಲ, ಮಾನ ಮರ್ಯಾದೆ ಬಗ್ಗೆ, ಇದ್ರ ಬಗ್ಗೆ ಚಿಂತೆ ಇರೋದಿಲ್ಲ. ಸೊ ಅವ್ರು ಏನು ಬೇಕಾದರೂ ಮಾಡ್ಕೊಂಡು ಹೋಗ್ತಾರೆ. ಸೊ ಏನಾದರೂ ಆಗಲಿ ಅನ್ನೋ ಕ್ಯಾರೆಕ್ಟರ್ಗಳಿರುತ್ತೆ. ಸೊ ಅಂಥವ್ರನ್ನ ತಂದು ಈ ಬಿಗ್ ಬಾಸ್ ಮನೆಯೊಳಗಡೆ ಒಬ್ಬರನ್ನ ತಂದು ಹಾಕಲೇಬೇಕಾಗಿತ್ತು, ತಂದು ಹಾಕಿದ್ದಾರೆ ಜಗದೀಶ್ ಆದಮೇಲೆ. ಸೊ ಅದೇ ರೀತಿಯಲ್ಲಿ ಇಲ್ಲಿ ಪ್ರೋಮೋದಲ್ಲಿ ಮಾತಾಡಿದ್ರೆ ಇಲ್ಲಿ ನಿಮ್ಗೆ ಗೊತ್ತಿರೋಂಗೆ ಆಲ್ರೆಡಿ ಅವ್ರಿಗೆ ಕಳಪೆ ಕೊಟ್ಟು ಜೈಲಿಗೆ ಹಾಕಿದ್ದಾರೆ ನಿನ್ನೆ. ಮೀನ್ಸ್ ಬಿಗ್ ಬಾಸ್ ಜೈಲಿಗಪ್ಪ, ಆಮೇಲೆ ಮತ್ತೆ ಬೇರೆ ಬೇರೆ ಜೈಲು ಅನ್ಕೊಂಬೇಡಿ. ಸೊ ಅಲ್ಲಿ ತರಕಾರಿ ಕಟ್ ಮಾಡುವಂಥದ್ದು ನಿಮ್ಗೆ ಮಾಡಬೇಕಾಗುತ್ತೆ. ಅವರೇ ತರಕಾರಿ ಕಟ್ ಮಾಡಿದ ಮೇಲೇ ನಾವು ಅಲ್ಲಿ ಒಳಗಡೆಗೆ ಬಿಗ್ ಬಾಸ್ ಒಳಗಡೆ ಏನು ಕಂಟೆಸ್ಟೆಂಟ್ ಇದ್ದಾರೆ ಅವ್ರಿಗೆ ಊಟ ರೆಡಿ ಆಗುವಂಥದ್ದು. ಇಲ್ಲ ಅಂತಂದರೆ ಬಿಗ್ ಬಾಸ್ ಮಲ್ಲಿರುವಂಥ ಕಂಟೆಸ್ಟೆಂಟ್ಗಳು ಅಡುಗೆ ಮಾಡುವಂಥವ್ರು ಕಿಚನಲ್ಲಿ ಅವರು ಕಟ್ ಮಾಡೋ ಹಾಗಿಲ್ಲ. ಜೈಲಲ್ಲಿ ಯಾರು ಇರ್ತಾರೆ ಸೊ ಅವರೇ ಕಟ್ ಮಾಡಿ ಕೊಟ್ಟ ಮೇಲೇ ಅದು ಅಡುಗೆ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ನನಗೆ ಹೆಂಗೆ ಬೇಕೋ ಹಂಗೆ ಕಟ್, ನಿಮ್ಗೆ ಹೆಂಗೆ ಬೇಕೋ ಹಂಗೆ ಕಟ್ ಮಾಡ್ತೀನಿ, ಆದರೆ 2 ಅವರ್ ಆಗುತ್ತೆ ಅನ್ನೋ ಒಂದು ದೌಲತ್ತಿನ ಮಾತುಗಳನ್ನ ಆಡ್ತಿದ್ದಾರೆ. ಆ್ಯಂಡ್ ಕಳಪೆ ಕೊಡ್ತಾರೆ, ಕಳಪೆ ನನಗೆ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಆಡಿದ್ರು. ಏನೂ ಮಾಡೋಕ್ಕಾಗಲ್ಲ, ನಮಗೂ ಊಟ ಇಲ್ಲ ಅಂತಂದರೆ ನಿಮಗೂ ಇಲ್ಲ, ನಮಗೂ ಹೊಟ್ಟೆ ಉರಿಯುತ್ತಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಿದ್ದಾರೆ. ನಾನು ಇಲ್ಲದೆ ತಿನ್ನೋಕ್ಕಾಗುತ್ತಾ ನೀವು? ಹಾಂ, ನನಗಿಲ್ಲ ಅಂದರೆ ನಿಮಗೂ ಇಲ್ಲ. ಸೊ ಜಾಸ್ತಿ ಜಾಸ್ತಿ ಮಾತಾಡಿದ್ರೆ ಒಂದು ರೀತಿಯಲ್ಲಿ ಇನ್ನೂ ಲೇಟ್ ಮಾಡ್ತೀನಿ ಅನ್ನೋ ಒಂದು 2 ಅವರ್ ಆಗುತ್ತೆ, ನಾನು ಮನ್ಸಿಗೆ ಬಂದ ಕಟ್ ಮಾಡ್ತೀನಿ ಅನ್ನೋ ಮಾತುಗಳು ಬರ್ತಿದ್ದಾವೆ. ಒಂದು ಮಟ್ಟಿಗೆ ಇದನ್ನು ಸಹಿಸ್ಕೋಬೋದು ಗುರು, because ಯಾಕಪ್ಪ ಅಂದರೆ ಅವ್ನ ಸ್ಟ್ರಾಟಜಿ ಇರ್ಬೋದು. ಸೊ ನನಗೆ ಕಳಪೆ ಕೊಡ್ತೀರಾ ಅನ್ನೋ ಒಂದು ಇದನ್ನ ಇಟ್ಕೊಂಡು ಒಂದು ಮಾತು ಮಾಡ್ತಿದ್ದಾನೆ. ಇದನ್ನು ಸ್ಟ್ರಾಟಜಿ ಅಂತಂದರೆ ಓಕೆ, ಒಪ್ಕೊಳ್ಳೋಣ. ಅದನ್ನೆಲ್ಲ ಬಿಟ್ಬಿಟ್ಟು ಕೆಲವೊಂದು ಮಾತುಗಳು ಅದಾಡುವಂಥದ್ದು ನನ್ನ ಪ್ರಕಾರ ಸರಿಯಲ್ಲ. ಆಮೇಲೆ ಇದೇ ಒಂದು ಪ್ರೊಮೋದಲ್ಲಿ ಒಂದು ಮಾತು ಹೇಳ್ತಾನೆ, ಈ ನನ್ನ ಮಕ್ಕಳು ಬೇಗ ಕಟ್ ಮಾಡಿಬಿಟ್ರೆ ನನಗೇನು ಉತ್ತಮ ಕೊಟ್ಬಿಡ್ತಾರೆ ಅವರು ಅನ್ನೋವಂಥದ್ದು, ಈ ನನ್ನ ಮಕ್ಕಳು ಅನ್ನೋವಂಥ ಪದ, ಈ ಕೆಲವೊಂದು ಪದಗಳಂತೂ ನಾವಂತೂ ತೊಗೊಳಕ್ಕಾಗಲ್ಲ. ಓಕೆ, ಅವನು ಎಂಥ ಬಂಗಾರದಂಥ ಆಟ ಆಡಲಿ, ಅವನು ಎಂಥ ಬಂಗಾರದಂಥ ಆಟ ಆಡಿದ್ರು ಕೂಡ ಅವ್ನು ಬ್ಯಾಡ್ ವರ್ಡ್ಸ್ ಯೂಸ್ ಮಾಡ್ದಂದರೆ ಅವನು ಅದೇ ಬ್ಯಾಡ್ ವರ್ಡ್ಸ್ ಏನು ಯೂಸ್ ಮಾಡ್ತಾನೆ ಅದಕ್ಕೆ ಸಮ ಅವನು. ನಾನು ಹೇಳೋದು ಅಷ್ಟೇ. ನಾನು ಸುಮಾರು ಜನ ನೋಡ್ತಾ ಇದ್ದೀನಿ. ಸೊ ಕೆಲವರೆಲ್ಲ ಹೇಳ್ತಿದ್ದಾರೆ ಅವ್ನು ಆಟ ಎಲ್ಲ ಸೂಪರಾಗಿ ಆಡಿದ್ದಾನೆ, ಪಾಪ ಅದೊಂದು ಎರಡು ಮಾತುಗಳು ಹಂಗೆ ಆಡಬಾರ್ದಿತ್ತು, ಅದೊಂದು ಆಡಿಲ್ಲ ಅಂದರೆ ಸೂಪರ್ ಅಂತೆ. ವ್ಯಕ್ತಿತ್ವಗಳ ಆಟ ಒಂದು ಶೋ ಅಂತ ಬಂದಾಗ, ಅದರಲ್ಲೂ ಮುಖ್ಯವಾಗಿ ಕನ್ನಡ ಶೋ ಅಂತ ಬಂದಾಗ ಮಾತುಗಳ ಮೇಲೆ ಹಿಡಿತಾ ಇರಲೇಬೇಕು. ಆ ಶೋ ನಡೀತಿರೋವಂಥದ್ದು ಕರ್ನಾಟಕದಲ್ಲೇ, ಇದೇ ಜನಗಳ ಮಧ್ಯೆನೇ, ಅದೇ ಜನಗಳ ಮಧ್ಯೆ ಏನು ಮಾತಾಡಬೇಕು ಅನ್ನೋದು ಗಮನ ಇರಬೇಕು ಅವನಿಗೆ. ಅರ್ಥ ಆಯ್ತಾ? ಅವ್ನು ಟಾಪ್ ಕ್ಲಾಸ್ ಏನೋ ಒಂದು ಇದನ್ನ ಮಾಡಿರಲಿ, ಅವನು ಅವನ ವ್ಯಕ್ತಿತ್ವದ ಮೇಲೆ ನಿಂತಿರುತ್ತೆ ಅವ್ನ ಕ್ಯಾರೆಕ್ಟರ್ ಏನು ಅಂತ ಹೇಳ್ಬಿಟ್ಟು. ಅರ್ಥ ಆಯ್ತಾ? ಸಚಿನ್ ತೆಂಡೂಲ್ಕರ್ ಸುಮ್ಮನೆ ಸಚಿನ್ ತೆಂಡೂಲ್ಕರ್ ಆಗಿಲ್ಲ. ಅವ್ರಿಗೆ ಆದಂಥ ಒಂದು ಘನತೆ, ಆಟದಲ್ಲೂ ಘನತೆ ಇದೆ, ವ್ಯಕ್ತಿತ್ವದಲ್ಲೂ ಘನತೆ ಇದೆ. ಆ ಮನುಷ್ಯ ಇಲ್ಲಿವರೆಗೂ ಕೂಡ ಒಂದೇ ಒಂದು ತಂಬಾಕು ಆ ಥರದ್ದೊಂದು ಯಾವುದೇ ವ್ಯಸನ ಇರುವಂಥ ಒಂದು ಪ್ರಾಡಕ್ಟ್ ಇದು ಮಾಡಿಲ್ಲ, ಪ್ರಮೋಟ್ ಮಾಡಿಲ್ಲ. ಯಾಕೆ ಗ್ರೇಟ್ ಪ್ಲೇಯರ್ ಅಂತ ಅನ್ಸ್ಕೊತಾರೆ? ಅವ್ರಿಗಿಂತ ತುಂಬ ಗ್ರೇಟ್ ಪ್ಲೇಯರ್ಗಳು ಇರ್ಬೋದಿತ್ತೇನೋ, ಬಟ್ ಆದರೆ ಅದಕ್ಕೆ ಆದಂಥ ಒಂದು, ಅವ್ರಿಗೆ ಆದಂಥ ಒಂದು ಗೌರವ ಅನ್ನೋದಿದೆ. ಆಟ ಬಿಟ್ಟು ಕೂಡ ಒಂದು ಗೌರವ ಇದೆ, ಅದು ಮುಖ್ಯ ಆಗುತ್ತೆ. ಇವ್ರು ಬಿಗ್ ಬಾಸಲ್ಲಿ ಎಷ್ಟೇ ಟಾಸ್ಕ್ ಆಡ್ಬೋದು, ಎಷ್ಟೇ ಒಂದು ಏನೇ ಮಾಡ್ಬೋದು, ಆದರೂ ಕೂಡ ಒಂದು ವ್ಯಕ್ತಿತ್ವ ಅಂತ ಬಂದಾಗ ಇವರು ಸೋಲ್ತಾರೆ. ವ್ಯಕ್ತಿತ್ವನೇ ಮುಖ್ಯ ಆಗುತ್ತೆ ಕೊನೆಗೆ, ಆಟ ಆಡಿರುವಂಥದ್ದಲ್ಲ. ಅದು ನನಗೆ ಇಷ್ಟ ಆಗಿರುವಂಥದ್ದು. ಆ್ಯಂಡ್ ಇದೇ ಪ್ರೊಮೋದ ಲಾಸ್ಟಲ್ಲಿ ಹನುಮಂತ ಕೇಳೋಷ್ಟು ಕೇಳಿರ್ತಾನೆ, ಇನ್ನು ಜಾಸ್ತಿ ಮಾತಾಡ್ದಿ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗೋ ಮಟ್ಟಿಗೆ ಮಾಡ್ತಿದ್ದ, ಏನು ಒಳಗಡೆ ಬಂದು ಹೊಡಿತೀನಿ ಅನ್ನೋ ಒಂದು ಮಟ್ಟಿಗೆ ಜಸ್ಟ್ ಫನ್ ಆಗಿರುವಂಥದ್ದು. ಆ್ಯಂಡ್ ಇವರೆಲ್ಲ ಕಂಪೇರ್ ಮಾಡಿದ್ರೆ ನನಗನ್ಸುವಂಥದ್ದು ಹನುಮಂತ ಬೆಸ್ಟ್ ಅಂತ ನನಗನ್ಸುತ್ತೆ. ಆ್ಯಂಡ್ ಇಲ್ಲಿ ರಜತ್ ಕ್ಲಿಯರಾಗಿ ಗೊತ್ತಾಗ್ತಿದೆ, ಅಲ್ಲಿ ಶಿಶಿರ್ ಆ್ಯಂಡ್ ಐಶ್ವರ್ಯ ಅವ್ರ ಸುತ್ತಮುತ್ತ ಇರುವಂಥವ್ರಿಗೆ ಟಾರ್ಗೆಟ್ ಮಾಡಿ ಬೈತಿದ್ದಾನೆ. ಸೊ ಹುಡುಗಿರ್ ಕೈ ಹಿಡ್ಕೊಂಡು ತಿರುಗಾಡೋದಷ್ಟಲ್ಲ ಈ ಬಿಗ್ ಬಾಸ್ ಗೆಲ್ಲುವಂಥದ್ದು ಅಷ್ಟು ಈಸಿ ಅಲ್ಲ ಅನ್ನೋ ಒಂದು ಕೆಲವೊಂದು ಮಾತುಗಳು, ಈ ಮಾತುಗಳು ಕೆಲವೊಂದು ಇದು ಮಾಡ್ತಾನೆ. ಆ್ಯಂಡ್ ಹನುಮಂತನಂತೂ ಕೆಲವು ಟೈಮಲ್ಲಿ ಯಾವಾಗಲೇ ಬಾರಲ್ಲೇ ಅನ್ನೋ ಒಂದು ಮಟ್ಟಿಗೆ ಒಂದು ಸ್ವಲ್ಪ ಅಲ್ಲಿರುವಂಥ ಕಂಟೆಸ್ಟೆಂಟ್ಗಳಿಗೆ ಅವನು ಕೀಳಾಗೆ ನೋಡ್ತಿದ್ದಾನೆ. ಓಕೆ, ಅದು ಕ್ಲಿಯರಾಗಿ ಗೊತ್ತಾಗ್ತಿದೆ. ಇವನು ಒಂದು ರೀತಿಯಲ್ಲಿ ಏನು ದೊಡ್ಡ ಲಾಡ ಲಬಕ್ದಾಸ್ ಅನ್ನೋ ರೀತಿಯಲ್ಲಿ ಮಾಡ್ತಿದ್ದಾನೆ. ಸೊ ಅದು ಗೊತ್ತಾಗುತ್ತೆ ಇವತ್ತಿನ ಎಪಿಸೋಡಲ್ಲಿ ಸುದೀಪ್ ಸರ್ ಮುಂದೆ ಗೊತ್ತಾಗುತ್ತೆ ಏನು ಎತ್ತ ಯಾರು ಏನು ಕಡಕು ಅಂತ ಹೇಳ್ಬಿಟ್ಟು. ಸೊ ನಿಮ್ಮ ನಿರೀಕ್ಷೆ ಏನಿದೆ ಸುದೀಪ್ ಸರ್ ಇವತ್ತಿನ ಕಿಚ್ಚನ ಒಂದು ಪಂಚಾಯತಿನಲ್ಲಿ ಏನು ನಿರೀಕ್ಷೆ ಮಾಡ್ತಿದ್ದೀರಾ? ಏನಾದರೂ ಉಗಿತಾರಂತ ಅನ್ಸುತ್ತಾ, ಏನು ಅನಿಸುತ್ತೆ? ಆ್ಯಂಡ್ ನನ್ನ ಪ್ರಕಾರ ಏನು ಅಂತಂದರೆ, ನಾನಂತೂ ಜಾಸ್ತಿ ನಿರೀಕ್ಷೆ ಇಟ್ಕೊಂಡಿಲ್ಲ, because of last ಸೀಸನಲ್ಲೆಲ್ಲ ನೋಡಿದೀವಿ ನಾವು. ಸೊ ಇಂಥ ಕಂಟೆಸ್ಟೆಂಟ್ಗಳಿಗೆ ಅವರು ಎನ್ಕರೇಜ್ ಮಾಡ್ತಾರೆ, ನೀವು ಬ್ಯಾಡ್ ವರ್ಡ್ಸ್ ಆರು ಯೂಸ್ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ಒಂದು ಹಿಡಿತಾ ಇರಲಿ ಅಂತ ಒಂದು ಇಂಡೈರೆಕ್ಟಾಗಿ ಒಂದು ಎಚ್ಚರಿಕೆ ಕೊಡ್ತಾರೆ ಬಿಟ್ಟರೆ ಅದು ಬಿಟ್ಟು ಇನ್ನೇನು ಮಾಡಲ್ಲ. ಆಮೇಲೆ ಇನ್ನೊಂದು ಬೇಸಿಂದ ಬರೋಣ ಬೇಸಿಂದ ಬರೋಣ ಅಂತ ಹೇಳ್ಬಿಟ್ಟು ಅದು ಎಲ್ಲಿಂದ ಶುರು ಮಾಡ್ತಾರೋ ಗೊತ್ತಿಲ್ಲ ನನಗೆ. ಸುರೇಶಿಂದ ಶುರು ಮಾಡ್ತಾರೋ ಅಥವಾ ಎಲ್ಲಿಂದ ಶುರು ಮಾಡ್ತಾರೋ ಗೊತ್ತಿಲ್ಲ. ನೀವು ಯಾಕೆ ಎರಡು ಬಾಲ್ನ ತೆಗಿ ಅಂತ ಹೇಳಿದ್ರಿ ಅನ್ನೋ ಒಂದು ಬೇಸಿಂದ ಶುರು ಮಾಡ್ತಾರೆ. ಲಾಸ್ಟ್ ಟೈಮ್ ಶುರು ಮಾಡಿದ್ರಲ್ಲ ಜಗದೀಶಿಗೆ ಬೈದಾಗ, ಯಾರಪ್ಪ ಯಾರೋ ಅವ್ರ ಹೆಸರೇನು, ಹಂಸ ಅವರಿಂದ ಶುರು ಮಾಡಿದ್ರಲ್ಲ. ಸೊ ಅದೇ ರೀತಿಯಲ್ಲಿ ಇಲ್ಲೂ ಸುರೇಶಿಂದ ಶುರು ಮಾಡಿ ಸುರೇಶ್ಗೆ ಬೈದ್ಬಿಟ್ಟು ಇವ್ರಿಗೆ ತ್ಯಾಪೆ ಹಚ್ಚೋವಂಥ ಕೆಲಸ ಮಾಡ್ಬೋದೇನೋ ಗೊತ್ತಿಲ್ಲ, ನೋಡೋಣ. ಅವ್ರು ಏನೇ ತ್ಯಾಪೆ ಹಚ್ಚಲಿ, ಹೊಲಸು ಮಾತಾಡೋವಂಥ ಎಂಥ ಹೊಲಸು ನಮಗಾದ್ರೂ ಕೂಡ ಅವನನ್ನಂತೂ ನಾವು ಕೇರ್ ಮಾಡಲ್ಲ. ಅವನನ್ನು ನಾವು ಒಂದು ರೀತಿಯಲ್ಲಿ ವಿರೋಧ ಮಾಡೇ ಮಾಡ್ತೀವಿ, ಅವನ ಮಾತುಗಳಿಗೆ ವಿರೋಧ ಮಾಡೇ ಮಾಡ್ತೀವಿ. ಅವ್ನು ಚಿನ್ನದಂತ ಆಟ ಆಡಲಿ ಗುರು ಬಿಗ್ ಬಾಸ್ ಮನೆ ಒಳಗಡೆಗೆ, ಅವನ ಬಾಯಿಂದ ಹೊಲಸು ಪದಗಳು ಬಂತು ಅಂತಂದರೆ ನಾವಂತೂ ಸಹಿಸ್ಕೊಳ್ಳಲ್ಲ. ಅದೇ ಮಾತುಗಳನ್ನ ತೊಗೊಂಡೋಗಿ ಅವ್ರ ಮನೆಯಲ್ಲಿರುವಂಥ ಫ್ಯಾಮ್ಲಿಗೆ, ಅವ್ರ ಹೆಂಡತಿಗೆ, ಅವ್ರ ಮಕ್ಕಳಿಗೆ ಎದುರುಗಡೆ ಯಾವನಾದರೂ ಅಂದರೆ ಏನು ರಿಯಾಕ್ಟ್ ಮಾಡ್ತಾರೆ, ಏನು ರಿಯಾಕ್ಷನ್ ಇರುತ್ತೆ ಅವ್ರಿಗೆ? ಇವಾಗ ಇವನೇ ಅಡುಗೆ ಕಟ್ ಮಾಡಲ್ಲ, ನಾನು ತರಕಾರಿ ಕಟ್ ಮಾಡಲ್ಲ ಅಂತ ಹೇಳ್ತಾನಲ್ವ, ಅದೇ ಒಂದು ಜಾಗಕ್ಕೆ ನಾಳೆ ಇನ್ನೊಬ್ಬ ಕಳಪೆ ಬಂದು ಅವನು ಹಾಗೆ ಅಂತಂದರೆ ಇವನು ಸಹಿಸ್ಕೊಂತಾನ. ಒಂದು ವೇಳೆ ಇವನು ಕ್ಯಾಪ್ಟನ್ ಆಗಿದ್ದರೆ ಕಳಪೆ ಆದವನು ನಾನು ಕಟ್ ಮಾಡಲ್ಲ ಅಂತಂದರೆ ಇವನು ಸಹಿಸ್ಕೊಂತಾನ ಇವನು? ನಾಳೆ ಅದೇ ಮನೆ ಒಳಗಡೆ ಇವನ ಮಕ್ಕಳು ಹೆಂಡ್ತಿನೋ ಯಾರೋ ಬಂದ್ಬಿಟ್ಟು ಕೂತಾಗ ಬೇರೆಯವ್ರು ಬಂದ್ಬಿಟ್ಟು ಇವ್ರು ಅವ್ರ ಬಗ್ಗೆ ಹಂಗೆ ಮಾತಾಡಿದ್ರೆ ಇವ್ನು ಸುಮ್ಮನೆ ಇರ್ತಾನ? ಹಾಂ, ಯೋಚನೆ ಮಾಡೋಕೆ ಹೇಳಿ. ನಾನು ನೋಡಿದೆ ಕೆಲವೊಂದು ವಿಡಿಯೋಗಳು, ಕಮೆಂಟ್ಗಳು, ಅವನೇ ಸೂಪರಾಗಿ ಆಟ ಆಡ್ತಿರುವಂಥದ್ದು, ಏನು ಕೆಲವೊಂದು ಪದಗಳು ಬಾಯಿಂದ ಬಂದ್ಬಿಡ್ತು ಹಾಗೆ ಹಿಂಗೆ ಅಂತ ಬರೋದು ಹಾಳಾಗೋಗ್ಲಿ, ನಾನು ಇನ್ನೂ ಟ್ರಿಬಲ್ ಮಾತಾಡ್ತೀನಿ ಅನ್ನೋದು ಏನು ರೀ ಅದು? ಸ್ಟ್ರಾಟಜಿನ ಅದು? ಹೊಲಸು ಪದ ಮಾತಾಡೋವಂಥದ್ದು ಸ್ಟ್ರಾಟಜಿನ ಅದು? ಅದು ವ್ಯಕ್ತಿತ್ವ ತೋರಿಸುತ್ತೆ, ವ್ಯಕ್ತಿತ್ವನ ಅರ್ಥ ಮಾಡ್ಕೊಳ್ಳಿ. ಸಪೋರ್ಟ್ ಮಾಡೋ ಅಂಥವ್ರಿಗೆ ಹೇಳ್ತಾ ಇದ್ದೀನಿ ನಾನು. ಓಕೆ.